Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ ಮುಖದಲ್ಲಿ ಬರುವಂತಹ ಲೇಡೀಸಲ್ಲಿ ಮುಖದಲ್ಲಿ ಕಾಣಿಸ್ಕೊಳ್ಳುವಂತಹ ಬೇಬಿ ಹೇರ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಈ ಬೇಬಿ ಹೇರ್ಸ್ ಯಾವೆಲ್ಲ ಕಾರಣದಿಂದ ಬರುತ್ತೆ, ಈ ಬೇಬಿ ಹೇರ್ಸ್ನ ನಾವು ಯಾವ ರೀತಿ ಕಡಿಮೆ ಮಾಡ್ಕೊಬೇಕು, ಅಥವಾ ಈ ಬೇಬಿ ಹೇರ್ಸ್ಗೆ ಯಾವ ರೀತಿ ರೆಮಿಡಿಗಳನ್ನ ಮಾಡ್ಕೊಂಡ್ರೆ ಹೇರ್ ಗ್ರೋತ್ನ ಕಮ್ಮಿ ಮಾಡ್ಕೊಬೋದು, ಮತ್ತು ಇದು ಯಾವೆಲ್ಲ ಕಾರಣಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಒಂದು ಉಪಯುಕ್ತ ಮಾಹಿತಿ ಸಿಕ್ ಸಿಗ್ತಾ ಇದೆ ಅಥವಾ ಸಿಕ್ಕಿದೆ ಅನ್ನೋದಾದರೆ ಒಂದು ಲೈಕ್ ಮಾಡಿ. ಸೊ ಮೊದಲಿಗೆ ಲೇಡೀಸಲ್ಲಿ ಕಾಣಿಸ್ಕೊಳ್ಳುವಂತಹ ಅನ್ವಾಂಟೆಡ್ ಹೇರ್ಸ್ ಕೆನ್ನೆ ಭಾಗದಲ್ಲಾಗಿರ್ಬೋದು, ಮೂಗಿನ ಕೆಳಭಾಗದಲ್ಲಾಗಿರ್ಬೋದು, ಮತ್ತು ಇಲ್ಲ ಆಗಿರ್ಬೋದು, ಇಲ್ಲ ಆಗಿರ್ಬೋದು, ಇಲ್ಲ ಆಗಿರ್ಬೋದು, ಇಲ್ಲ ಆಗಿರ್ಬೋದು, ಸಣ್ಣ ಸಣ್ಣ ಬೇಬಿ ಹೇರ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಸೊ ಈ ಬೇಬಿ ಹೇರ್ಸ್ಗಳು ಯಾವೆಲ್ಲ ಕಾರಣದಿಂದ ಕಾಣಿಸ್ಕೊಳ್ಳುತ್ತೆ ಅಂತ ನಾವು ನೋಡೋದಾದರೆ, ಮೊದಲಿಗೆ ಹಾರ್ಮೋನಲ್ಲಿ ಏನಾದ್ರೂ ಇಂಬ್ಯಾಲೆನ್ಸ್ ಆಗಿದ್ರೆ, ಅಥವಾ ಇರ್ರೆಗ್ಯುಲರ್ ಪೀರಿಯಡ್ಸ್ ಏನಾದರೂ ಆಗ್ತಾ ಇದ್ರೆ, ಅಥವಾ P C O D problem ಏನಾದರೂ ಇದ್ದರೆ, ಮತ್ತು ಥೈರಾಯ್ಡ್ ಅಲ್ಲಿ ಏನಾದ್ರೂ ಥೈರಾಯ್ಡ್ ಇದ್ದರೆ ಈ ರೀತಿ ನಮ್ಮ ಸಮಸ್ಯೆ ನಮಗೆ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರು ಯಾವ ಹೇರ್ಸು ಇಲ್ಲದೆ ಇದ್ರೂ ಯಾವುದಾದ್ರೂ ಸ್ಟಿರಾಯ್ಡ್ ಕ್ರೀಮ್ನ ಅಪ್ಲೈ ಮಾಡಿದ್ರೆ ಅದು ಬೇಡವಾಗಿರೋ ಕೂದಲುಗಳ ಸಂಖ್ಯೆನ ಹೆಚ್ಚು ಮಾಡ್ತಾ ಹೋಗುತ್ತೆ. ಸೊ ಈ ರೀತಿ ನಮಗೆ ಮುಖದಲ್ಲಿ ಬೇಬಿ ಹೇರ್ಸ್ ಕಾಣಿಸ್ಕೊಳುತ್ತೆ. ಇವಾಗಿನ ಇದರಲ್ಲಿ ಬೇಬಿ ಹೇರ್ಸ್ ಅಂದರೆ ತುಂಬ ಅಂದರೆ ತುಂಬಾನೇ ಕಾಣಿಸ್ಕೊತಾ ಇದೆ. ಸೊ ಇದಕ್ಕೆಲ್ಲ ನಾವು ಪಾರ್ಲರ್ನಲ್ಲಿ ಥ್ರೆಡ್ಡಿಂಗ್ ಆಗಿರ್ಬೋದು, ವ್ಯಾಕ್ಸಿಂಗ್ ಆಗಿರ್ಬೋದು, ಅಥವಾ ಥ್ರೆಡ್ಡಿಂಗು ವ್ಯಾಕ್ಸಿಂಗ್ ಮುಖಾಂತರ ಏನಾದರೂ ಜಾಸ್ತಿ ಆಗ್ತಾ ಇದೆ ಅಂತ ಅಂದರೆ ಇದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಆಗಿರ್ಬೋದು, ಈ ರೀತಿ ನಾವು ಮಾಡ್ತಾ ಇದ್ದೀವಿ. ಸೊ ಈ ಬೇಡವಾದಂತಹ ಕೂದಲನ್ನ ಯಾವ ರೀತಿ ನಾವು ಕಡಿಮೆ ಮಾಡ್ಕೊಬೋದು, ಇದನ್ನ ಯಾವ ರೀತಿ ಕಡಿಮೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮನೆಯಲ್ಲೇ ಇದನ್ನ ಸಿಂಪಲ್ ಆಗಿ ನಾವು ಕಡಿಮೆ ಮಾಡ್ಕೊತಾ ಬರ್ಬೋದು. ಸೊ ಒಂದ್ಸರಿ ನಾವು ಥ್ರೆಡ್ಡಿಂಗ್ ಮಾಡಿಸಿದ್ವಿ ಅಂತ ಅಂದರೆ ಆ ಜಾಗದಲ್ಲಿ ಪದೇ ಪದೇ ಬೇಬಿ ಹೇರ್ಸು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಕಿನ್ ಚರ್ಮದ ಥಿಕ್ನೆಸ್ ಜಾಸ್ತಿಯಾಗಿ ಅಲ್ಲಿ ಬೇಬಿ ಹೇರ್ಸ್ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದ್ಸರಿ ನಾವು ರಿಮೂವ್ ಮಾಡಿಸಿದ್ರೆ ಪದೇ ಪದೇ ಪಾರ್ಲರ್ಗೆ ಹೋಗಿ ಹೇರ್ಸ್ನ ನಾವು ರಿಮೂವ್ ಮಾಡಿಸ್ಬೇಕಾಗತ್ತೆ. ಸೊ ಈ ರೀತಿ ಥ್ರೆಡ್ಡಿಂಗ್ ಮಾಡಿಸೋದ್ರಿಂದ ನಮಗೆ ತುಂಬ ಒಳ್ಳೇದಂತೂ ಆಗಲ್ಲ, ಅದ್ರ ಬದಲು ನಮಗೆ ಸೈಡ್ ಎಫೆಕ್ಟ್ಸೇ ಜಾಸ್ತಿ ಆಗ್ತಾ ಬರುತ್ತೆ. ಒಂದ್ಸರಿ ಥ್ರೆಡ್ಡಿಂಗ್ ಮಾಡಿಸಿದ್ಮೇಲೆ ಪದೇ ಪದೇ ಪಾರ್ಲರ್ಗೆ ಹೋಗಿ ನಾವು ಥ್ರೆಡ್ಡಿಂಗ್ನ ಮಾಡಿಸ್ಬೇಕಾಗತ್ತೆ. ಸೊ ನಾವು ಥ್ರೆಡ್ಡಿಂಗ್ ಮಾಡಿರೋ ಜಾಗದಲ್ಲೆಲ್ಲ ಜಾಸ್ತಿ ಹೇರ್ ಗ್ರೋತ್ಸ್ ಸ್ಟಾರ್ಟ್ ಆಗಿ ಹೇರ್ಸ್ಗಳು ಜಾಸ್ತಿ ಸಂಖ್ಯೆಯಲ್ಲಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಹೇರ್ನ ಥಿಕ್ನೆಸ್ಸು ಸಹ ಜಾಸ್ತಿ ಆಗ್ತಾ ಬರುತ್ತೆ. ಆವಾಗ ಗಡುಸುತನದಿಂದ, ಚರ್ಮದ ಗಡುಸುತನದಿಂದ ಕೂದಲುಗಳು ತುಂಬ ಸ್ಟ್ರಾಂಗ್ ಆಗಿ ಬೆಳೆಯೋದಕ್ಕೆ ನಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಈಗಿದ್ದಾಗ ನಾವು ಇದನ್ನ ಏನಕ್ಕೆ ಮಾಡಿಸ್ಬೇಕು, ಇದರಿಂದ ನಮ್ಗೆ ಏನು ಪ್ರಾಬ್ಲಮ್ ಇರುತ್ತೆ, ಸೊ ಹಾಗೆ ಬಿಡ್ಬೋದಲ್ವಾ, ಮುಖಕ್ಕೆ ಮೇಕಪ್ ಕೂರ್ತಾ ಇಲ್ಲ ಅಥವಾ ಸ್ವಲ್ಪ ಬೇಬಿ ಹೇರ್ಸ್ ಕಾಣೋದ್ರಿಂದ ನನ್ನ ಫೇಸು ತುಂಬ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡು ನಾವು ನಾವೇ ಯೋಚನೆ ಮಾಡಿಕೊಂಡು ಥ್ರೆಡ್ಡಿಂಗ್ ಆಗಿರ್ಬೋದು, ವ್ಯಾಕ್ಸಿಂಗ್ ಆಗಿರ್ಬೋದು, ಅಥವಾ ಮನೆಯಲ್ಲೇ ಶೇವಿಂಗ್ ಮುಖಾಂತರ ನಾವು ಮಾಡಿಕೊಂಡು ಬೇಬಿ ಹೇರ್ಸ್ನ ರಿಮೂವ್ ಮಾಡಿದ್ರೆ ಪದೇ ಪದೇ ಅದು ಪ್ರಭಾವ ನಮಗೆ ಕೆಟ್ಟದಾಗೇ ಪರಿಣಮಿಸುತ್ತೆ, ಬಿಟ್ಟರೆ ನಮಗಂತೂ ಯೂಸ್ ಆಗಲ್ಲ. ಸೊ ಈ ರೀತಿ ನಮ್ಮ ಅಂದನ ನಾವೇ ಹಾಳು ಮಾಡ್ಕೊಂಡಂಗಾಗುತ್ತೆ. ಸೊ ಈ ಬೇಬಿ ಹೇರ್ಸ್, ಈ ರೀತಿ ಬಂದಿರೋ ಬೇಬಿ ಹೇರ್ಸ್ನ ನಾವು ಯಾವ ರೀತಿ ರಿಮೂವ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಮನೆಯಲ್ಲೇ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಅದ್ರ ಸಂಖ್ಯೆನ ನಾವು ಕಡಿಮೆ ಮಾಡ್ಕೊತಾ ಹೋಗ್ಬೋದು. ಸೊ ಅದು ಹೇಗೆ ಯಾವ ರೀತಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ನೋಡಿ.
ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಈ ರೀತಿ ನಮಗೆ ಬೇಬಿ ಹೇರ್ಸ್ಗಳು ಕಾಣಿಸ್ಕೊಳ್ತಾ ಬರುತ್ತೆ. ಸೊ ಈ ರೀತಿ ಕಾಣಿಸ್ಕೊಳ್ತಾ ಬರುವಂತಹ ಬೇಬಿ ಹೇರ್ಸಿಗೆ ನಾವು ಫಸ್ಟ್ ಏನು ಮಾಡ್ತೀವಿ, ಕೈಯಲ್ಲಿ ಕಿತ್ತಾಕೊಳೋ ಕೆಲಸ ಮಾಡ್ತೀವಿ. ಅನಂತರ ಏನು ಮಾಡ್ತೀವಿ, ಪಾರ್ಲರ್ಗೆ ಹೋಗಿ ಚೆನ್ನಾಗಿ ಥ್ರೆಡ್ ಮಾಡಿಸ್ತೀವಿ. ಅನಂತರ ಏನು ಮಾಡ್ತೀವಿ, ಮನೆಯಲ್ಲೇ ಒಂದು ಕ್ರೀಮ್ಸ್ ಯಾವುದಾದ್ರೂ ಅಪ್ಲೈ ಮಾಡಿಕೊಂಡು ನೀಟಾಗಿ ಟ್ರಿಮ್ ಅಥವಾ ಶೇವ್ ಮಾಡ್ಕೋತೀವಿ. ಸೊ ಈ ರೀತಿ ಮಾಡಿದಾಗ ಏನಾಗುತ್ತೆ, ಅದ್ರ ಇನ್ನೂ ಗ್ರೋತ್ ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಆಗಲ್ಲ. ಸೊ ಈ ರೀತಿ ಸೈಡ್ ಎಫೆಕ್ಟ್ ಆಗುವಂತಹ ಕೆಲಸಗಳನ್ನ ಯಾವುದನ್ನೂ ನೀವು ಮಾಡದೆ, ಕಮ್ಮಿ ಇದೆ ಬೇಬಿ ಹೇರ್ಸ್, ನನಗಿನ್ನು ಇವಾಗ ಬೇಬಿ ಹೇರ್ಸ್ ಸ್ಟಾರ್ಟ್ ಆಗ್ತಾ ಇದೆ ಅಥವಾ ಬೇಬಿ ಹೇರ್ಸ್ ಇದೆ ಅನ್ನೋರಾದರೆ ಮನೆಯಲ್ಲೇ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಸಿಗುತ್ತೆ. ಸೊ ಅದನ್ನು ಬಳಸ್ಕೊಂಡು ಒಂದು ವ್ಯಾಕ್ಸ್ ರೀತಿ ಆಗಿರ್ಬೋದು ಅಥವಾ ಒಂದು ಫೇಸ್ ಪ್ಯಾಕ್ನ ಹಾಕೊಂಡು ಫೇಸ್ ಬೆಳೆದಿ ಹೇರ್ಸ್ ಬೆಳೆದಿರೋ ಆಪೋಸಿಟ್ ಡೈರೆಕ್ಷನಲ್ಲಿ ನಾವು ರಿಮೂವ್ ಮಾಡಿದಾಗ ಅದರ ಸಂಖ್ಯೆ ಕಮ್ಮಿ ಆಗ್ತಾ ಹೋಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ನಮಗೆ ಆಗಲ್ಲ. ನಾವು ಈ ರೀತಿ ಮಾಡ್ಕೊಳೋದ್ರಿಂದ ನಮ್ಮ ಅಂದನ ನಾವು ಕಾಪಾಡ್ಕೊತಾ ಹೋಗ್ಬೋದು. ಸೊ ನಾವು ಪಾರ್ಲರ್ಗೆ ಹೋಗಿ ಬೇಡದೇ ಇರೋ ಕೂದಲು ಅಂತ ಹೇಳಿ ಥ್ರೆಡ್ಡಿಂಗ್ ಮಾಡಿಸ್ತಾ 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 ಅದೇನಾಗುತ್ತೆ, ಥಿಕ್ನೆಸ್ ಜಾಸ್ತಿಯಾಗಿ ಮೃದುವಾಗಿರುವಂತಹ ಕೂದಲು ರಫ್ನೆಸ್ ಜಾಸ್ತಿಯಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಸೈಡ್ ಎಫೆಕ್ಟ್ ಮಾಡ್ಕೊಳೋದಕ್ಕಿಂತ ಮನೆಯಲ್ಲೇ ಸಿಗೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನೀಟಾಗಿ ಒಂದು ಫೇಸ್ ಪ್ಯಾಕ್ ಆಗಿರ್ಬೋದು ಅಥವಾ ಒಂದು ವ್ಯಾಕ್ಸಿಂಗ್ ಆಗಿರ್ಬೋದು ನಾವೇ ಮಾಡಿಕೊಂಡು ನಮ್ಮ ಅಂದನ ಹೆಚ್ಚಿಸ್ಕೊಬೋದು. ಸೊ ಅದನ್ನ ಮಾಡೋದಕ್ಕೆ ಯಾವ ರೀತಿ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡ್ಕೊಬೇಕು ಅನ್ನೋದನ್ನು ನಾನು ಇವಾಗ ತಿಳಿಸ್ಕೊಡ್ತೀನಿ. ಸೊ ನೋಡೋಣ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಮಗೆ ಸಕ್ಕರೆ ಬೇಕಾಗುತ್ತೆ, ಆನಂತರ ನೀರು ಬೇಕಾಗುತ್ತೆ, ಅದೇ ರೀತಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಬೇಕಾಗುತ್ತೆ, ಮತ್ತು ಕಸ್ತೂರಿ ಅರಿಶಿಣ ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ಬೇಕಾಗುತ್ತೆ. ಅದೇ ರೀತಿ ಕಡಲೆ ಹಿಟ್ಟು ಸಹ ಈ ಫೇಸ್ ಪ್ಯಾಕ್ಗೆ ಬೇಕು. ಈ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತ ನಾವು ನೋಡೋದಾದರೆ, ಮೊದಲಿಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಸಕ್ಕರೆ ಹಾಕಿ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಆನಂತರ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಬೇಕು, ಮತ್ತು ಅರ್ಧ ಸ್ಪೂನಷ್ಟು ಕಸ್ತೂರಿ ಅರಿಶಿಣ, ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಆರಾಮಾಗಿ ಒಂದು ಫೇಸ್ ಪ್ಯಾಕ್ನ ಮನೆಯಲ್ಲೇ ರೆಡಿ ಮಾಡ್ಕೊಬೋದು. ಇದಕ್ಕೆ ಯಾವುದೇ ರೀತಿಯಾದಂತಹ ಕೆಮಿಕಲ್ನ ನಾವು ಆ್ಯಡ್ ಮಾಡಿರಲ್ಲ. ಸೊ ಈ ರೀತಿ ರೆಡಿ ಮಾಡ್ಕೊಂಡಂತಹ ಈ ಫೇಸ್ ಪ್ಯಾಕ್ನ ನಾವು ಹೇಗೆ ಅಪ್ಲೈ ಮಾಡಬೇಕು ಅಂತ ನೋಡೋದಾದರೆ, ಮೊದಲಿಗೆ ತಣ್ಣೀರಿಂದ ನೀಟಾಗಿ ನಮ್ಮ ಮುಖನ ವಾಶ್ ಮಾಡ್ಕೊಬೇಕು. ಅನಂತರ ನಮ್ಮ ಕೂದಲು ಆಪೋಸಿಟ್ ಡೈರೆಕ್ಷನಲ್ಲಿ ಈ ಕ್ರೀಮ್ನ ನಾವು ಅಪ್ಲೈ ಮಾಡಬೇಕು. ಅದು ಹೇಗೆ ಅಂತ ನೋಡೋದಾದರೆ, ಈ ಕೆನ್ನೆ ಭಾಗದಲ್ಲಾದರೆ ಇದರ ಆಪೋಸಿಟ್ ಡೈರೆಕ್ಷನ್ ಕೆಳಗಿಂದ ಮೇಲಿನ ಮೇಲ್ಭಾಗದವರೆಗೂ, ಅಂದರೆ ಈ ರೀತಿ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಬರಬೇಕು. ಕೆನ್ನೆ ಭಾಗದಲ್ಲಾದರೆ ಕೆಳಗಿಂದ ಮೇಲೆ ಭಾಗಕ್ಕೆ ಈ ರೀತಿ ಅಪ್ಲೈ ಮಾಡಿ, ಮತ್ತು ಅಪ್ಪರ್ ಲಿಪ್ಸಲ್ಲಾದರೆ ಕೆಳಗಿಂದ ಮೇಲೆ ಭಾಗಕ್ಕೆ ಈ ರೀತಿ ಅಪ್ಲೈ ಮಾಡಿ, ಫೋರ್ಹೆಡಲ್ಲಾದರೆ ಇಲ್ಲಿಂದ ಈ ರೀತಿ ನಾವು ಅಪ್ಲೈ ಮಾಡ್ಕೊತಾ ಬರಬೇಕು. ಸೊ ಈ ರೀತಿ ಅಪ್ಲೈ ಮಾಡಿದಂತಹ ಫೇಸ್ ಪ್ಯಾಕ್ನ ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಡ್ರೈ ಆಗಕ್ಕೆ ಬಿಡಬೇಕು. ಸೊ ಇದು ಡ್ರೈ ಆದಾಗ ನಮ್ಮ ಸ್ಕಿನ್ನು ಟೈಟ್ನೆಸ್ ಆಗೋ ಥರ ನಮಗೆ ಅನಿಸುತ್ತೆ. ಸೊ ಆವಾಗ ಡ್ರೈ ಆಗಿದೆ ಅಂತ ಅರ್ಥ. ಸೊ ಈ ರೀತಿ ಡ್ರೈ ಆದಮೇಲೆ ನಾವೇನು ಮಾಡಬೇಕು ಅನ್ನೋದಾದರೆ, ಒಂದು ಟಿಶ್ಯೂ ಪೇಪರ್ ಆಗಿರ್ಬೋದು ಅಥವಾ ಒಂದು ಫೇಶಿಯಲ್ ಸ್ಪಾಂಜ್ ಆಗಿರ್ಬೋದು ಅಥವಾ ಒಂದು ಬಟ್ಟೆ ಆಗಿರ್ಬೋದು, ಯಾವುದನ್ನಾದ್ರೂ ಸಹ ತಗೊಂಡು ನಾವು ಮುಖ ತೊಳಿಬಾರ್ದು. ಫೇಸ್ ಪ್ಯಾಕ್ ಡ್ರೈ ಆದ ತಕ್ಷಣ ಈ ರೀತಿ ನಾವು ಸ್ಪಾಂಜ್ಗಳನ್ನ ಅಥವಾ ಬಟ್ಟೆನ ಅಥವಾ ಒಂದು ಟಿಶ್ಯೂ ಪೇಪರ್ನ ತಗೊಂಡು ನೀಟಾಗಿ ಸ್ಕಿನ್ನ ಈ ರೀತಿ ಎಳ್ದಿಟ್ಕೊಂಡು ಈ ರೀತಿ ಆಪೋಸಿಟ್ ಡೈರೆಕ್ಷನಲ್ಲಿ ಉಜ್ಜಬೇಕು. ಈ ರೀತಿ ಟೈಟಾಗಿ ಆಪೋಸಿಟ್ ಡೈರೆಕ್ಷನಲ್ಲಿ ಉಜ್ಜಿದಾಗ ಏನಾಗುತ್ತೆ, ಸಕ್ಕರೆ ನಮ್ಮ ಕೂದಲುಗಳನ್ನ ಟೈಟಾಗಿ ಹಿಡ್ಕೊಂಡಿರುತ್ತೆ. ಸೊ ರಿಮೂ ಹಿಂಗೆ ನಾವು ಪ್ರೆಷರ್ ಹಾಕಿ ಮೇಲೆ ಉಜ್ಜಿದಾಗ ಅದು ಕಿತ್ಕೊಂಡು ಬರುತ್ತೆ. ಸೊ ಈ ರೀತಿ ಹೇರ್ಸ್ನ ನಾವು ನೀಟಾಗಿ ರಿಮೂವ್ ಮಾಡ್ಕೊಬೋದು. ಇದು ಈಸಿಲಿ ಮನೆಯಲ್ಲೇ ನಾವು ರಿಮೂವ್ ಮಾಡ್ಕೊಬೋದು. ಸೊ ವ್ಯಾಕ್ಸು ಹಾ ಮಾಡಿಸೋದಕ್ಕಿಂತ ಇದು ತುಂಬ ಒಳ್ಳೆ ಬೆಸ್ಟ್ ಪರಿಹಾರ ನಮಗೆ. ಅದೇ ರೀತಿ ಥ್ರೆಡ್ಡಿಂಗಿಗಿಂತ ವ್ಯಾಕ್ಸಿಂಗಿಗಿಂತ ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊತ ಬಂದರೆ ನಮ್ಮ ಚರ್ಮನ ನಾವು ಕಾಪಾಡ್ಕೊತ ಬರ್ಬೋದು. ಯಾವುದೇ ರೀತಿಯಾದಂಥ ರ್ಯಾಷಸ್ ಆಗಲ್ಲ. ಮತ್ತು ಸ್ಕಿನ್ನು ನಾವು ಥ್ರೆಡ್ಡಿಂಗ್ ಮಾಡಿದಾಗ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಸೊ ಆ ರೀತಿ ಡ್ಯಾಮೇಜು ಆಗಲ್ಲ. ವ್ಯಾಕ್ಸಿಂಗ್ ಮಾಡಿದವಾಗ ನಾವು ಬಿಸಿ ವ್ಯಾಕ್ಸ್ನ ಫೇಸ್ಗೆ ಹಾಕಿದಾಗ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಸುಮ್ ಏನಾದ್ರೂ ಸಣ್ಣದ ಗಾಯ ಆಗುವಂತಹ ಚಾನ್ಸಸ್ಗಳು ಸಹ ಇರುತ್ತೆ ಹಾಟ್ ವ್ಯಾಕ್ಸ್ನ ನಾವು ಫೇಸ್ ಮೇಲೆ ಅಪ್ಲೈ ಮಾಡಿದಾಗ. ಸೊ ಈ ರೀತಿ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಸು ಸಹ ನಮಗಾಗಲ್ಲ. ಸೊ ಈಸಿಲಿ ಮನೆಯಲ್ಲೇ ನಾವು ಈ ರೀತಿ ನಾವು ಫೇಸ್ ಪ್ಯಾಕ್ನ ಹಾಕ್ಕೊಂಡು ನೀಟಾಗಿ ಹೇರ್ಸ್ನ ರಿಮೂವ್ ಮಾಡ್ಕೊತಾ ಬಂದರೆ ಚರ್ಮದ ಅಂದನೂ ಸಹ ಹೆಚ್ಚುತ್ತೆ. ಅದೇ ರೀತಿ ಚರ್ಮ ಯಾವುದೇ ಡ್ಯಾಮೇಜ್ಗೂ ಸಹ ಒಳಗಾಗೋದಿಲ್ಲ. ಸೊ ಈ ರೀತಿ ಮಾಡ್ಕೊತಾ ಬರೋದು ತುಂಬ ಒಳ್ಳೆಯದು. ಸೊ ಈ ನಾವು ಫೇಶಿಯಲ್ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಬೇಕಂತ ಶೇವಿಂಗ್ ಆಗಿರ್ಬೋದು, ವ್ಯಾಕ್ಸಿಂಗ್ ಆಗಿರ್ಬೋದು, ಥ್ರೆಡ್ಡಿಂಗ್ ಆಗಿರ್ಬೋದು, ಈ ರೀತಿ ಮಾಡ್ತಾ ಹೋದಾಗ ಕೂದಲು ರಫ್ನೆಸ್ ಜಾಸ್ತಿ ಆಗುತ್ತೆ. ಅಂದರೆ ಸ್ಮೂತ್ ಆಗಿರುವಂತಹ ಕೂದಲು ರಫ್ ಆಗಿ ಗಡುಸಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಇದಕ್ಕೆ ಕಾರಣ ಮಾಡ್ಕೊಳ್ಳೋದ್ರ ಬದಲು ಮನೆಯಲ್ಲೇ ಈಸಿಲಿ ಈ ರೀತಿ ಮಾಡ್ಕೊತ ಬಂದರೆ ನಮ್ಮ ಫೇಶಿಯಲ್ ಹೇರ್ನ ನಾವೇ ನೀಟಾಗಿ ಆರಾಮಾಗಿ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನೀಟಾಗಿ ರಿಮೂವ್ ಮಾಡ್ಕೊಬೋದು. ಅದೇ ರೀತಿ ನಮ್ಮ ಸ್ಕಿನ್ನ ನಾವು ಟೈಟಾಗೂ ಇಟ್ಕೊಬೋದು ಮತ್ತು ಗ್ಲೋ ಆಗು ನಾವು ಮಾಡ್ಕೊಬೋದು. ಇದರಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ಇದು ನ್ಯಾಚುರಲ್ ಆಗಿ ಸ್ಕಿನ್ಗೆ ನಮಗೆ ಟೈಟ್ನೆಸ್ಸು ಕೊಡುತ್ತೆ. ಶುಗರು ಮತ್ತು ನೀರನ್ನ ನಾವು ಆ್ಯಡ್ ಮಾಡಿರೋದಕ್ಕೆ ಈ ಕ್ರೀಮ್ಗೆ ಶುಗರು ನಮ್ಮ ಚರ್ಮಕ್ಕೆ ಟೈಟ್ನೆಸ್ನ ತಂದುಕೊಡುತ್ತೆ. ಸೊ ಚರ್ಮಕ್ಕೆ ಯಾವುದೇ ರೀತಿಯಾದಂತಹ ಹಾನಿನ ಇದು ಉಂಟು ಮಾಡೋದಿಲ್ಲ. ಅದೇ ರೀತಿ ಕಸ್ತೂರಿ ಅರಿಶಿನ ಯಾವುದಾದ್ರೂ ರ್ಯಾಷಸ್ ಅಥವಾ ಕೂದಲು ಕಿತ್ಕೊಂಡ್ಬರೋ ಸಮಯದಲ್ಲಿ ಏನಾದರೂ ರ್ಯಾಷಸ್ ಆಗುತ್ತೆ ಅಥವಾ ಸಣ್ಣದ ಸಣ್ಣ ಪುಟ್ಟ ಗಾಯಗಳಾಗುತ್ತೆ ಅನ್ನೋದಾದ್ರೆ ಅದು ಆ್ಯಂಟಿ ಸೆಪ್ಟಿಕ್ನ ನಮಗೆ ಅಲ್ಲೇ ನೀಡಿ ನೀಟಾಗಿ ರಿಮೂವ್ ಮಾಡ್ಕೊಳ್ ರಿಮೂವ್ ಮಾಡಿಕೊಡುತ್ತೆ. ಸೊ ಇನ್ನು ಇದಕ್ಕೆ ಆ್ಯಡ್ ಮಾಡಿರುವಂತಹ ಕೊಕೊನಟ್ ಆಯಿಲು ನಮಗೆ ಕ್ಲೆನ್ಸಿಂಗ್ ಆಗಿ ಅಥವಾ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಸೊ ಇದೆಲ್ಲ ಚರ್ಮಕ್ಕೆ ಒಳ್ಳೆ ಬೆನಿಫಿಟ್ಸ್ನ ನಮಗೆ ಕೊಡ್ತಾ ಬರುತ್ತೆ. ಸೊ ಕೆಮಿಕಲ್ ಪ್ರಾಡಕ್ಟ್ಸ್ನ ಅಥವಾ ಕೆಮಿಕಲ್ ವ್ಯಾಕ್ಸಿಂಗ್ ಆಗಿರ್ಬೋದು ಅಥವಾ ಥ್ರೆಡ್ಡಿಂಗ್ ಆಗಿರ್ಬೋದು ಅಥವಾ ಶೇವಿಂಗ್ ಆಗಿರ್ಬೋದು, ಈ ರೀತಿ ಮಾಡಿಕೊಂಡು ಸ್ಕಿನ್ನ ಡ್ಯಾಮೇಜ್ ಮಾಡಿಕೊಂಡು ಏನಾದರೂ ಹಾನಿ ಉಂಟು ಮಾಡ್ಕೊಳೋದು ಮಾಡ್ಕೊಳೋದ್ರ ಬದಲು ಈ ರೀತಿ ಉಪಯುಕ್ತವಾಗಿರುವಂತಹ ಫೇಸ್ ಪ್ಯಾಕ್ಗಳನ್ನ ನಾವು ಫೇಸ್ಗೆ ಅಪ್ಲೈ ಮಾಡ್ತಾ ಬಂದಾಗ ಫೇಶಿಯಲ್ ಹೇರ್ಸು ರಿಮೂವ್ ಆಗುತ್ತೆ. ನಮಗೆ ಗೊತ್ತಿಲ್ಲದೆ ನಮ್ಮ ಅಂದನ ನಾವೇ ಹೆಚ್ಚು ಮಾಡ್ಕೊಂಡಂಗೂ ಆಗುತ್ತೆ. ಯಾವುದೇ ರೀತಿಯ ರ್ಯಾಷಸ್ ಆಗೋದು ಸಹ ಆಗೋದಿಲ್ಲ. ಮತ್ತು ಚ ಕೂದಲು ತನ್ನ ಬೆಳವಣಿಗೆನ ಜಾಸ್ತಿನೂ ಸಹ ಮಾಡೋದು ಮಾಡೋದಿಲ್ಲ. ಮತ್ತು ಸ್ಕಿನ್ನು ರಫ್ ಆಗೋದಕ್ಕೂ ಸಹ ಕಾರಣ ಆಗೋದಿಲ್ಲ. ಸೊ ಇದನ್ನ ಮನೆಯಲ್ಲೇ ಮಾಡ್ಕೊತ ಬಂದರೆ ನಮಗೆ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ. ಸೊ ಇದರಿಂದ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ಇದನ್ನ ಯೂಶ್ ಯೂಶಿಯಲಿ ಎಲ್ಲರೂ ಮನೆಯಲ್ಲೇ ಮಾಡ್ಕೊಬೋದು.